ಮಂಗಳೂರಿಗೆ ಎಲ್ಲರಿಗೂ ನಮಸ್ಕಾರ. ಬೇಸಿಕಲಿ ಮಂಗಳೂರು ಅಂತ ಹೇಳಿದ್ರೆ ಹೇಗೆ ಗೊತ್ತಾ, ಏನಾದರೂ ನ್ಯೂ ಐಟಮ್ ಬ್ರ್ಯಾಂಡೆಡ್ ಅದು ಫಸ್ಟು ಬಂದರೆ ಮಂಗಳೂರಿನವರೇ ತಗೊಳ್ಳೋದು. ಆ, ಮನುಷ್ಯನಲ್ಲಿ ಎರಡು ನೋಡ್ತಾರಂತೆ, ಬ್ರ್ಯಾಂಡ್ ಏನು, ಒಂದು ಶೂ ಮತ್ತು ಮೊಬೈಲ್. ಸೊ ಹಾಗಾಗಿ ಎಲ್ಲರೂ ಒಳ್ಳೆ ಶೂನು ಹಾಕಿ ಒಳ್ಳೆ ಮೊಬೈಲ್ ಇಟ್ಕೊಳ್ಳಿ. ಕಿಸೆಟ್ ಕಾಸು ಚೆಂಡ ತೊಂದರೆ ಹೆಚ್ಚಿ ಬುಕ್ಕ ತೂಕ ಹಾಗೆ.
ತುಳುಟೆ ಬಾತೆರ್ವಾನ ಓಕೆ ಅದು ಆ ವಾ ವಾ ಐ ಸೆಂಟ್ರಲ್ಗೆಲ್ಲ ಎಂಕಲ ಒಂಜಿ ದಾದನ ಒಂಜಿ ದಾದ ಪನ್ಪೇರು ಒಂಜೇ ಲಕಾಂಡ್ ದಾದ ಅಂದ್ ಪಂಡ I central ಇತ್ತೆ ಫಸ್ಟ್ ಫ್ಲೋರ್ ಇತ್ತಿನ ಅಡೆನೆ ಗ್ರೌಂಡ್ ಫ್ಲೋರ್ ಬತ್ತನೆ. ಯಾನ್ ಅರ್ಜುನ್ ಕಾಪಿ ಕಾಡಿತೀನಿ, ಅರ್ಜುನ್ ದೇವಾಯ. ಸೊ ಮಿತ್ತಿರ್ದು ತಿರ್ತು ಬತ್ತು ಜಾಸ್ತಿ ಜನಕ್ಕೆ ರೀಚ್ ಆಪೇರು. ಅರ್ಜುನ್ ಕಾಪಿ ಕಾಡ್ ಅರ್ಜುನ್ ದೇವಾದ ಕೂಡ ಮಸ್ತ್ ಜನಕ್ಕೆ ರೀಚ್ ಆಪೇನ್. ಸೊ ಅವೊಂಜಿ ಎಡ್ಡೆ ಕಂಪ್ಯಾರಿಸನ್ ಎಂಕ್ಲೆಗ್. ಡೆಫಿನೆಟ್ಲಿ ಯಾನ್ಲ I am a Apple fan. I use a lot of Apple gadgets and anymore ಕುಡರ ಬಂದಾಗ ಇಂಕೊಂಜಿ ಧೈರ್ಯ ಓಲ ಪೊಸತ್ತು ಬತ್ತನ ರಪ್ಪ ಸರ್ ಕೊಂಚ ಫೋನ್ ಬಂದು ಸರ್ ಏನಾದರೂ ಆಫರ್ ಒಂಜಿ ಎಡ್ಡೆ ಐಕ್ ಮೇನ್ ಕಾರಣ ಎಂಬರ್ರೆ ಅವು.
But uh, I'm a hardcore Apple fan, and all the, uh, even now, uh, Mac Pro, MacBook Pro, iPad, uh, phone, I think I've got all the products from Apple, and my, I'm a strong Apple guy.
IPhone sixteen ಮೇಲೆ ಫ್ಲಾಟ್ ಫೋರ್ಟೀನ್ ತೌಸಂಡ್ ಡಿಸ್ಕೌಂಟ್ ಇದೆ, ten thousand instant store discount ಮತ್ತು I C I C I S B I credit card ಇದ್ದರೆ ಅಡಿಷ್ನಲ್ ಫೋರ್ ತೌಸಂಡ್ ಡಿಸ್ಕೌಂಟ್ ಸಿಗುತ್ತೆ. ಆಮೇಲೆ ನಿಮಗೆ ಒಂದು ಮ್ಯಾಗ್ಸೇಫ್ ವಾಲೆಟ್ ಮತ್ತು ಫಸ್ಟ್ ಹಂಡ್ರೆಡ್ ಕಸ್ಟಮರ್ಸ್ಗೆ ಏಯ್ಟ್ ತೌಸಂಡ್ ರುಪಿ ವರ್ತದ್ದು ಒಂದು ಬ್ಲೂಟೂತ್ ಸ್ಪೀಕರೂ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಈ ಆಫರ್ ರಿಪಬ್ಲಿ ಇಂಡಿಪೆಂಡೆನ್ಸ್ ಡೇ ಜೊತೆಗೆ ಆಗಸ್ಟ್ ಟ್ವೆಂಟಿ ಫೋರ್ತ್ ತನಕನೂ ಲೈವ್ ಇರುತ್ತೆ, ಈ ಆಫರ್ ಇರುತ್ತೆ.